ಯೋಧ ನಮ್ಮ ದೇಶದ ರಕ್ಷಕ. ಯೋಧರು ಗಡಿಯಲ್ಲಿ ಹಗಲಿರುಳು ರಕ್ಷಣೆ ಮಾಡೋದ್ರಿಂದಾನೇ ನಾವು ದೇಶದಲ್ಲಿ ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ. ದೇಶ ಕಾಯುವ ಯೋಧನ ಕುಟುಂಬಕ್ಕೆ ಈಗ ರಕ್ಷಣೆ ಇಲ್ಲ ಅಂದ್ರೆ ಹೇಗೆ? ಮಾಗಡಿ ತಾಲೂಕಲ್ಲಿ ಯೋಧನ ಕುಟುಂಬವೇ ರಕ್ಷಣೆ ಕೇಳಿ ಆ ಇಂಥದೊಂದು ಘಟನೆ ಈಗ ಬೆಳಕಿಗೆ ಬಂದಿದೆ. ಯಾಕೆ, ಏನಾಯ್ತು, ಆ ಕುರಿತೊಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಹಳೆ ವೈಷಮ್ಯಕ್ಕೆ ಯೋಧನ ಕುಟುಂಬಕ್ಕೆ ಕಿರುಕುಳ, ದೇಶ ಕಾಯುವ ಸೈನಿಕನ ಕುಟುಂಬಕ್ಕೆ ಇಲ್ವಾ ರಕ್ಷಣೆ? ಇವರ ಹೆಸರು ನಂಜುಂಡಸ್ವಾಮಿ. ಇವರು ಭಾರತೀಯ ಸೇನೆಯಲ್ಲಿ ಸೇವೆಯಲ್ಲಿರ್ತಾರೆ. ಮನೆ ಕುಟುಂಬ ಎಲ್ಲವನ್ನ ಬಿಟ್ಟು ದೇಶ ಕಾಯುವ ಕಾಯಕದಲ್ಲಿ ನಿರತರಾಗಿದ್ರೆ ಇತ್ತ ಅವರ ಕುಟುಂಬದ ರಕ್ಷಣೆಯೇ ದೊಡ್ಡ ತಲೆನೋವಾಗಿದೆ. ಮಾಗಡಿ ತಾಲೂಕಿನ ತಾವರಕೆರೆ ಗ್ರಾಮದ ಮಂಜುನಾಥ್ ಎಂಬ ವ್ಯಕ್ತಿ ಗುಂಪು ಕಟ್ಕೊಂಡು ಯೋಧ ನಂಜುಂಡಸ್ವಾಮಿ ಕುಟುಂಬಸ್ಥರ ಮೇಲೆ ಹಲ್ಲೆ ನಡೆಸಿದ್ದಾನೆ. ಈ ಸಂಬಂಧ ಕುದೂರು ಪೊಲೀಸ್ ಠಾಣೆಗೆ ಸೈನಿಕನ ಕುಟುಂಬಸ್ಥರು ದೂರು ನೀಡಿದ್ದಾರೆ. ಕುಟುಂಬಕ್ಕೆ ರಕ್ಷಣೆ ನೀಡುವಂತೆ ಕೋರಿದ್ದಾರೆ. ಆದ್ರೆ ಕುದೂರು ಪೊಲೀಸರು ಡಮ್ಮಿ ಸೆಕ್ಷನ್ ಅಡಿ ಕೇಸ್ ಹಾಕಿದ್ದಾರೆ ಅಂತ ಆರೋಪ ಕೇಳಿಬಂದಿದೆ.
ಸುಮಾರು ಒಂದು ಐದು ವರ್ಷಗಳಿಂದ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡ್ತಿದ್ದೀನಿ ಸರ್. ಸುಮಾರು ನಾನು ಜನವರಿ ಮೂವತ್ತೊಂದನೇ ತಾರೀಕು ಸುಮಾರು ನಮ್ಮ ಜಮೀನಿನಲ್ಲಿ ನಾನು ಜೆ ಸಿ ಬಿ ಇಂದ ಇಸ್ಕೊಂಡು ನನ್ನ ಸ್ವಂತ ಜಮೀನಲ್ಲಿ ಕೆಲಸ ನಾನು ಮಾಡಿಸ್ತಾ ಇರಬೇಕಾದ್ರೆ ಏಕಾಏಕಿ ಒಂದು ಹತ್ತರಿಂದ ಒಂದು ಹದಿನೈದು ಜನ ಬಂದು ನಮ್ಮ ಫ್ಯಾಮಿಲಿಗೆ ಏಕಾಏಕಿ ಹಲ್ಲೆ ಮಾಡಿದ್ದಾರೆ. ನಾನು ಒಬ್ಬ ಸೈನಿಕ ಅಂತ ಗೊತ್ತಿದ್ರು ಕೂಡ ನನ್ನ ಮೇಲೂ ಅಟ್ಯಾಕ್ ಮಾಡಿದ್ದಾರೆ. ನೋಡಿ ಸರ್, ಇಲ್ಲಿ ನನಗೆ ಇಲ್ಲಿ ಹೊಡೆದಿದ್ದಾರೆ, ಇಲ್ಲಿ ಹೊಡೆದಿದ್ದಾರೆ, ಎಲ್ಲ ಕಡೆನೂ ಹೊಡೆದು ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ನನ್ನ ಬಿಡ್ಸಕ್ಕೆ ಬಂದಿರೋದ್ರಿಂದ ಅವ್ರಿಗೂ ಕೂಡ ಈ ಥರ ಎಗ್ಗಾಮುಗ್ಗಿ ಹೊಡೆದಿದ್ದಾರೆ, ಕೊಲೆ ಯತ್ನ ಕೂಡ ಮಾಡಿದ್ದಾರೆ. ಒಂದು ಹೆಣ್ಣು ಅಂತಾನೂ ಗೊತ್ತಿಲ್ದಲೆ ಸರ್. ಸರ್ ಏನು ಕಾರಣ ಅಂತ ಅಂದರೆ, ಯಾವುದೋ ಹಿಂದೆ ಜಮೀನು ವಿಚಾರವಾಗಿ ಒಂದು ಅವರು ನನ್ನ ಮೇಲೆ ದ್ವೇಷ ಇಟ್ಕೊಂಡು ನನ್ನನ್ನೇ ಟಾರ್ಗೆಟ್ ಮಾಡಿಕೊಂಡು ನಾನು ಆನ್ ಡ್ಯೂಟಿಲಿದ್ದಾಗ ಇದೇ ಕಾರಣಕ್ಕೆ ಒಂದ್ಸರಿ ಗಲಾಟೆ ಆಗಿರೋದ್ರಿಂದ ಜನವರಿ ನಾಲ್ಕನೇ ಕೂಡ ಆರೋಪಿಗಳ ಮೇಲೆ ಎಫ್ I R ಆಗಿದೆ. ಎಫ್ I R ಆದರೂ ಕೂಡ ಅವ್ರ ಮೇಲೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಪೊಲೀಸ್ನವರು.
ಈ ಹಿಂದೆ ಮಂಜುನಾಥ್ ಹಾಗೂ ಯೋಧ ನಂಜುಂಡಸ್ವಾಮಿ ನಡುವೆ ಜಮೀನು ವಿಷಯಕ್ಕೆ ಗಲಾಟೆಯಾಗಿತ್ತು. ಜಮೀನು ವಿಚಾರ ನ್ಯಾಯಾಲಯ ಮೆಟ್ಟಿಲೇರಿ ಯೋಧನ ಕುಟುಂಬದ ಪರವಾಗಿ ತೀರ್ಪು ಬಂದಿತ್ತು. ಇದರಿಂದ ಅಸಮಾಧಾನಗೊಂಡಿರೋ ಮಂಜುನಾಥ್ ಯೋಧನ ಕುಟುಂಬಸ್ಥರಿಗೆ ತೊಂದರೆ ಕೊಡ್ತಿದ್ದಾರಂತೆ. ಗುಂಪು ಕಟ್ಕೊಂಡ್ ಬಂದು ದೊಣ್ಣೆ ಮಚ್ಚು ಹಿಡಿದು ಹಲ್ಲೆ ನಡೆಸಿದ್ದಾರೆ ಅಂತ ಆರೋಪಿಸಿದ್ದಾರೆ. ರಕ್ಷಣೆ ಕೋರಿ ಯೋಧ ನಂಜುಂಡಸ್ವಾಮಿ ಡಿಸಿ ಹಾಗೂ ಎಸ್ಪಿಗೂ ಪತ್ರ ಬರೆದಿದ್ದಾರಂತೆ.
ಏನಕ್ಕೆ ಅಂದರೆ ಸುಮ್ಮನೆ ಯಾವುದೋ ಒಂದು ಜಿದ್ದಿನ ಮೇಲೆ ಸರ್ ಬಂದು ಏಕಾಏಕಿ ನಮ್ಮ ಹೊಲದಲ್ಲಿ ಕೆಲಸ ಮಾಡ್ತಿದ್ದಾಗ ನಮ್ಮ ಆರ್ಮಿ ಹುಡುಗ ಮೇಲೆ ಗಲಾಟೆ ಮಾಡಿದ್ರು. ಅವನ್ನ ಬಿಡ್ಸೋಕ್ಕೆ ಅಂತ ನಾವು ಹೋದ್ವಿ, ಅವ್ನು ತಪ್ಪಿಸ್ಕೊಂಡ, ಹೋಗಪ್ಪ ನೀನು ತಪ್ಪಿಸ್ಕೊ ಅಂತ ನಾವು ಹೇಳಿದ್ವಿ. ಅವ್ನು ತಪ್ಪಿಸ್ಕೊಂಡು ಓಡೋದ ಸರ್. ನಾವು ಸಿಕ್ಕಿದ್ವಿ ಅಂದ್ಬಿಟ್ಟು ಏಕಾಏಕಿ ಹೆಂಗ್ ಬೇಕೋ ಹಂಗೆ ಹೆಣ್ಮಕ್ಳು ಅಂತ ನೋಡ್ದೇ ತರಾಬರಿ ಹೆಂಗ್ ಬೇಕೋ ಹಂಗೆ ಹೊಡೆದವ್ರೆ ಸರ್. ದೊಣ್ಣೆಲಿ ಮಚ್ಚು ಎಲ್ಲ ತಗೊಂಬಂದಿದ್ರು ಸರ್. ಮಚ್ಚು ತಗೊಂಬಂದವರು ಇವ್ರನ್ನ ಓಡಿಸ್ಕೊಂಡು ಹೋದ್ರು, ನಮ್ಮ ಮಗನ್ನ ಓಡಿಸ್ಕೊಂಡು ಹೋದ್ರು. ನಮಗೆ ದೊಣ್ಣೆಲಿ ಹೊಡೆದ್ರು ಸರ್, ನನಗೆ ನಮ್ಮ ಯಜಮಾನ್ರಿಗೆ ಎಲ್ಲ.
ದೇಶ ಕಾಯುವ ಯೋಧನ ಕುಟುಂಬದ ಕಥೆಯೇ ಹೀಗಾದ್ರೆ ಇನ್ನು ಸಾಮಾನ್ಯ ಜನರ ಕಥೆಯೇನು? ಸುಖ ಸುಮ್ಮನೆ ಕಿರಿಕ್ ತೆಗೆದು ಯೋಧನ ಕುಟುಂಬಕ್ಕೆ ತೊಂದರೆ ಕೊಡ್ತಾ ಇರುವ ಗುಂಪಿಗೆ ಪೊಲೀಸರು ಇನ್ನಾದ್ರೂ ತಕ್ಕ ಪಾಠ ಕಲಿಸ್ತಾರ ಕಾದು ನೋಡ್ಬೇಕಿದೆ. Mahadevaswamy, Republic Kannada, Ramanagara.
ಯೋಧ ನಮ್ಮ ದೇಶದ ರಕ್ಷಕ. ಯೋಧರು ಗಡಿಯಲ್ಲಿ ಹಗಲಿರುಳು ರಕ್ಷಣೆ ಮಾಡೋದ್ರಿಂದಾನೇ ನಾವು ದೇಶದಲ್ಲಿ ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ. ದೇಶ ಕಾಯುವ ಯೋಧನ ಕುಟುಂಬಕ್ಕೆ ಈಗ ರಕ್ಷಣೆ ಇಲ್ಲ ಅಂದ್ರೆ ಹೇಗೆ? ಮಾಗಡಿ ತಾಲೂಕಲ್ಲಿ ಯೋಧನ ಕುಟುಂಬವೇ ರಕ್ಷಣೆ ಕೇಳಿ ಆ ಇಂಥದೊಂದು ಘಟನೆ ಈಗ ಬೆಳಕಿಗೆ ಬಂದಿದೆ. ಯಾಕೆ, ಏನಾಯ್ತು, ಆ ಕುರಿತೊಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಹಳೆ ವೈಷಮ್ಯಕ್ಕೆ ಯೋಧನ ಕುಟುಂಬಕ್ಕೆ ಕಿರುಕುಳ, ದೇಶ ಕಾಯುವ ಸೈನಿಕನ ಕುಟುಂಬಕ್ಕೆ ಇಲ್ವಾ ರಕ್ಷಣೆ? ಇವರ ಹೆಸರು ನಂಜುಂಡಸ್ವಾಮಿ. ಇವರು ಭಾರತೀಯ ಸೇನೆಯಲ್ಲಿ ಸೇವೆಯಲ್ಲಿರ್ತಾರೆ. ಮನೆ ಕುಟುಂಬ ಎಲ್ಲವನ್ನ ಬಿಟ್ಟು ದೇಶ ಕಾಯುವ ಕಾಯಕದಲ್ಲಿ ನಿರತರಾಗಿದ್ರೆ ಇತ್ತ ಅವರ ಕುಟುಂಬದ ರಕ್ಷಣೆಯೇ ದೊಡ್ಡ ತಲೆನೋವಾಗಿದೆ. ಮಾಗಡಿ ತಾಲೂಕಿನ ತಾವರಕೆರೆ ಗ್ರಾಮದ ಮಂಜುನಾಥ್ ಎಂಬ ವ್ಯಕ್ತಿ ಗುಂಪು ಕಟ್ಕೊಂಡು ಯೋಧ ನಂಜುಂಡಸ್ವಾಮಿ ಕುಟುಂಬಸ್ಥರ ಮೇಲೆ ಹಲ್ಲೆ ನಡೆಸಿದ್ದಾನೆ. ಈ ಸಂಬಂಧ ಕುದೂರು ಪೊಲೀಸ್ ಠಾಣೆಗೆ ಸೈನಿಕನ ಕುಟುಂಬಸ್ಥರು ದೂರು ನೀಡಿದ್ದಾರೆ. ಕುಟುಂಬಕ್ಕೆ ರಕ್ಷಣೆ ನೀಡುವಂತೆ ಕೋರಿದ್ದಾರೆ. ಆದ್ರೆ ಕುದೂರು ಪೊಲೀಸರು ಡಮ್ಮಿ ಸೆಕ್ಷನ್ ಅಡಿ ಕೇಸ್ ಹಾಕಿದ್ದಾರೆ ಅಂತ ಆರೋಪ ಕೇಳಿಬಂದಿದೆ.
ಸುಮಾರು ಒಂದು ಐದು ವರ್ಷಗಳಿಂದ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡ್ತಿದ್ದೀನಿ ಸರ್. ಸುಮಾರು ನಾನು ಜನವರಿ ಮೂವತ್ತೊಂದನೇ ತಾರೀಕು ಸುಮಾರು ನಮ್ಮ ಜಮೀನಿನಲ್ಲಿ ನಾನು ಜೆ ಸಿ ಬಿ ಕೆ ಇಂದ ಇಸ್ಕೊಂಡು ನನ್ನ ಸ್ವಂತ ಜಮೀನಲ್ಲಿ ಕೆಲಸ ನಾನು ಮಾಡಿಸ್ತಾ ಇರಬೇಕಾದ್ರೆ ಏಕಾಏಕಿ ಒಂದು ಹತ್ತರಿಂದ ಒಂದು ಹದಿನೈದು ಜನ ಬಂದು ನಮ್ಮ ಫ್ಯಾಮಿಲಿಗೆ ಏಕಾಏಕಿ ಹಲ್ಲೆ ಮಾಡಿದ್ದಾರೆ. ನಾನು ಒಬ್ಬ ಸೈನಿಕ ಅಂತ ಗೊತ್ತಿದ್ರು ಕೂಡ ನನ್ನ ಮೇಲೂ ಅಟ್ಯಾಕ್ ಮಾಡಿದ್ದಾರೆ. ನೋಡಿ ಸರ್, ಇಲ್ಲಿ ನನಗೆ ಇಲ್ಲಿ ಹೊಡೆದಿದ್ದಾರೆ, ಇಲ್ಲಿ ಹೊಡೆದಿದ್ದಾರೆ, ಎಲ್ಲ ಕಡೆನೂ ಹೊಡೆದು ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ನನ್ನ ಬಿಡ್ಸಕ್ಕೆ ಬಂದಿರೋದ್ರಿಂದ ಅವ್ರಿಗೂ ಕೂಡ ಈ ಥರ ಎಗ್ಗಾಮುಗ್ಗಿ ಹೊಡೆದಿದ್ದಾರೆ, ಕೊಲೆ ಯತ್ನ ಕೂಡ ಮಾಡಿದ್ದಾರೆ. ಒಂದು ಹೆಣ್ಣು ಅಂತಾನೂ ಗೊತ್ತಿಲ್ದಲ್ಲ ಸರ್. ಸರ್ ಏನು ಕಾರಣ ಅಂತ ಅಂದರೆ, ಯಾವುದೋ ಹಿಂದೆ ಜಮೀನು ವಿಚಾರವಾಗಿ ಒಂದು ಅವರು ನನ್ನ ಮೇಲೆ ದ್ವೇಷ ಇಟ್ಕೊಂಡು ನನ್ನನ್ನೇ ಟಾರ್ಗೆಟ್ ಮಾಡಿಕೊಂಡು ನಾನು ಆನ್ ಡ್ಯೂಟಿಲಿದ್ದಾಗ ಇದೇ ಕಾರಣಕ್ಕೆ ಒಂದ್ಸರಿ ಗಲಾಟೆ ಆಗಿರೋದ್ರಿಂದ ಜನವರಿ ನಾಲ್ಕನೇ ಕೂಡ ಆರೋಪಿಗಳ ಮೇಲೆ ಎಫ್ I R ಆಗಿದೆ. ಎಫ್ I R ಆದರೂ ಕೂಡ ಅವ್ರ ಮೇಲೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಪೊಲೀಸ್ನವರು.
ಈ ಹಿಂದೆ ಮಂಜುನಾಥ್ ಹಾಗೂ ಯೋಧ ನಂಜುಂಡಸ್ವಾಮಿ ನಡುವೆ ಜಮೀನು ವಿಷಯಕ್ಕೆ ಗಲಾಟೆಯಾಗಿತ್ತು. ಜಮೀನು ವಿಚಾರ ನ್ಯಾಯಾಲಯ ಮೆಟ್ಟಿಲೇರಿ ಯೋಧನ ಕುಟುಂಬದ ಪರವಾಗಿ ತೀರ್ಪು ಬಂದಿತ್ತು. ಇದರಿಂದ ಅಸಮಾಧಾನಗೊಂಡಿರೋ ಮಂಜುನಾಥ್ ಯೋಧನ ಕುಟುಂಬಸ್ಥರಿಗೆ ತೊಂದರೆ ಕೊಡ್ತಿದ್ದಾರಂತೆ. ಗುಂಪು ಕಟ್ಕೊಂಡ್ ಬಂದು ದೊಣ್ಣೆ ಮಚ್ಚು ಹಿಡಿದು ಹಲ್ಲೆ ನಡೆಸಿದ್ದಾರೆ ಅಂತ ಆರೋಪಿಸಿದ್ದಾರೆ. ರಕ್ಷಣೆ ಕೋರಿ ಯೋಧ ನಂಜುಂಡಸ್ವಾಮಿ ಡಿಸಿ ಹಾಗೂ ಎಸ್ಪಿಗೂ ಪತ್ರ ಬರೆದಿದ್ದಾರಂತೆ.
ಏನಕ್ಕೆ ಅಂದರೆ ಸುಮ್ಮನೆ ಯಾವುದೋ ಒಂದು ಜಿದ್ದಿನ ಮೇಲೆ ಸರ್ ಬಂದು ಏಕಾಏಕಿ ನಮ್ಮ ಹೊಲದಲ್ಲಿ ಕೆಲಸ ಮಾಡ್ತಿದ್ದಾಗ ನಮ್ಮ ಆರ್ಮಿ ಹುಡುಗ ಮೇಲೆ ಗಲಾಟೆ ಮಾಡಿದ್ರು. ಅವನ್ನ ಬಿಡ್ಸೋಕ್ಕೆ ಅಂತ ನಾವು ಹೋದ್ವಿ, ಅವ್ನು ತಪ್ಪಿಸ್ಕೊಂಡ, ಹೋಗಪ್ಪ ನೀನು ತಪ್ಪಿಸ್ಕೊ ಅಂತ ನಾವು ಹೇಳಿದ್ವಿ. ಅವ್ನು ತಪ್ಪಿಸ್ಕೊಂಡು ಓಡೋದ ಸರ್. ನಾವು ಸಿಕ್ಕಿದ್ವಿ ಅಂದ್ಬಿಟ್ಟು ಏಕಾಏಕಿ ಹೆಂಗ್ ಬೇಕೋ ಹಂಗೆ ಹೆಣ್ಮಕ್ಳು ಅಂತ ನೋಡ್ದಾನೆ ತರಾ ಬರೀ ಹೆಂಗ್ ಬೇಕೋ ಹಂಗೆ ಹೊಡೆದವ್ರೆ ಸರ್. ದೊಣ್ಣೆಲಿ ಮಚ್ಚು ಎಲ್ಲ ತಗೊಂಬಂದಿದ್ರು ಸರ್. ಮಚ್ಚು ತಗೊಂಬಂದವರು ಇವನ್ನ ಓಡಿಸ್ಕೊಂಡು ಹೋದ್ರು, ನಮ್ಮ ಮಗನ್ನ ಓಡಿಸ್ಕೊಂಡು ಹೋದ್ರು. ನಮಗೆ ದೊಣ್ಣೆಲಿ ಹೊಡೆದ್ರು ಸರ್, ನನಗೆ ನಮ್ಮ ಯಜಮಾನ್ರಿಗೆ ಎಲ್ಲ.
ದೇಶ ಕಾಯುವ ಯೋಧನ ಕುಟುಂಬದ ಕಥೆಯೇ ಹೀಗಾದ್ರೆ ಇನ್ನು ಸಾಮಾನ್ಯ ಜನರ ಕಥೆಯೇನು? ಸುಖ ಸುಮ್ಮನೆ ಕಿರಿಕ್ ತೆಗೆದು ಯೋಧನ ಕುಟುಂಬಕ್ಕೆ ತೊಂದರೆ ಕೊಡ್ತಾ ಇರುವ ಗುಂಪಿಗೆ ಪೊಲೀಸರು ಇನ್ನಾದ್ರೂ ತಕ್ಕ ಪಾಠ ಕಲಿಸ್ತಾರ ಕಾದು ನೋಡ್ಬೇಕಿದೆ. ಮಹದೇಸ್ವಾಮಿ, republic Kannada, Ramanagara.
ಯೋಧ ನಮ್ಮ ದೇಶದ ರಕ್ಷಕ. ಯೋಧರು ಗಡಿಯಲ್ಲಿ ಹಗಲಿರುಳು ರಕ್ಷಣೆ ಮಾಡೋದ್ರಿಂದಾನೇ ನಾವು ದೇಶದಲ್ಲಿ ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ. ದೇಶ ಕಾಯುವ ಯೋಧನ ಕುಟುಂಬಕ್ಕೆ ಈಗ ರಕ್ಷಣೆ ಇಲ್ಲ ಅಂದ್ರೆ ಹೇಗೆ? ಮಾಗಡಿ ತಾಲೂಕಲ್ಲಿ ಯೋಧನ ಕುಟುಂಬವೇ ರಕ್ಷಣೆ ಕೇಳಿ ಆ ಇಂಥದೊಂದು ಘಟನೆ ಈಗ ಬೆಳಕಿಗೆ ಬಂದಿದೆ. ಯಾಕೆ, ಏನಾಯ್ತು, ಆ ಕುರಿತೊಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಹಳೆ ವೈಷಮ್ಯಕ್ಕೆ ಯೋಧನ ಕುಟುಂಬಕ್ಕೆ ಕಿರುಕುಳ, ದೇಶ ಕಾಯುವ ಸೈನಿಕನ ಕುಟುಂಬಕ್ಕೆ ಇಲ್ವಾ ರಕ್ಷಣೆ? ಇವರ ಹೆಸರು ನಂಜುಂಡಸ್ವಾಮಿ. ಇವರು ಭಾರತೀಯ ಸೇನೆಯಲ್ಲಿ ಸೇವೆಯಲ್ಲಿರ್ತಾರೆ. ಮನೆ ಕುಟುಂಬ ಎಲ್ಲವನ್ನ ಬಿಟ್ಟು ದೇಶ ಕಾಯುವ ಕಾಯಕದಲ್ಲಿ ನಿರತರಾಗಿದ್ರೆ ಇತ್ತ ಅವರ ಕುಟುಂಬದ ರಕ್ಷಣೆಯೇ ದೊಡ್ಡ ತಲೆನೋವಾಗಿದೆ. ಮಾಗಡಿ ತಾಲೂಕಿನ ತಾವರಕೆರೆ ಗ್ರಾಮದ ಮಂಜುನಾಥ್ ಎಂಬ ವ್ಯಕ್ತಿ ಗುಂಪು ಕಟ್ಕೊಂಡು ಯೋಧ ನಂಜುಂಡಸ್ವಾಮಿ ಕುಟುಂಬಸ್ಥರ ಮೇಲೆ ಹಲ್ಲೆ ನಡೆಸಿದ್ದಾನೆ. ಈ ಸಂಬಂಧ ಕುದೂರು ಪೊಲೀಸ್ ಠಾಣೆಗೆ ಸೈನಿಕನ ಕುಟುಂಬಸ್ಥರು ದೂರು ನೀಡಿದ್ದಾರೆ. ಕುಟುಂಬಕ್ಕೆ ರಕ್ಷಣೆ ನೀಡುವಂತೆ ಕೋರಿದ್ದಾರೆ. ಆದ್ರೆ ಕುದೂರು ಪೊಲೀಸರು ಡಮ್ಮಿ ಸೆಕ್ಷನ್ ಅಡಿ ಕೇಸ್ ಹಾಕಿದ್ದಾರೆ ಅಂತ ಆರೋಪ ಕೇಳಿಬಂದಿದೆ.
ಸುಮಾರು ಒಂದು ಐದು ವರ್ಷಗಳಿಂದ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡ್ತಿದ್ದೀನಿ ಸರ್. ಸುಮಾರು ನಾನು ಜನವರಿ ಮೂವತ್ತೊಂದನೇ ತಾರೀಕು ಸುಮಾರು ನಮ್ಮ ಜಮೀನಿನಲ್ಲಿ ನಾನು ಜೆ ಸಿ ಬಿ ಕೆ ಇಂದ ಇಸ್ಕೊಂಡು ನನ್ನ ಸ್ವಂತ ಜಮೀನಲ್ಲಿ ಕೆಲಸ ನಾನು ಮಾಡಿಸ್ತಾ ಇರಬೇಕಾದ್ರೆ ಏಕಾಏಕಿ ಒಂದು ಹತ್ತರಿಂದ ಒಂದು ಹದಿನೈದು ಜನ ಬಂದು ನಮ್ಮ ಫ್ಯಾಮಿಲಿಗೆ ಏಕಾಏಕಿ ಹಲ್ಲೆ ಮಾಡಿದ್ದಾರೆ. ನಾನು ಒಬ್ಬ ಸೈನಿಕ ಅಂತ ಗೊತ್ತಿದ್ರು ಕೂಡ ನನ್ನ ಮೇಲೂ ಅಟ್ಯಾಕ್ ಮಾಡಿದ್ದಾರೆ. ನೋಡಿ ಸರ್, ಇಲ್ಲಿ ನನಗೆ ಇಲ್ಲಿ ಹೊಡೆದಿದ್ದಾರೆ, ಇಲ್ಲಿ ಹೊಡೆದಿದ್ದಾರೆ, ಎಲ್ಲ ಕಡೆನೂ ಹೊಡೆದು ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ನನ್ನ ಬಿಡ್ಸಕ್ಕೆ ಬಂದಿರೋದ್ರಿಂದ ಅವ್ರಿಗೂ ಕೂಡ ಈ ಥರ ಯಗ್ಗಾಮುಗ್ಗಿ ಹೊಡೆದಿದ್ದಾರೆ, ಕೊಲೆ ಯತ್ನ ಕೂಡ ಮಾಡಿದ್ದಾರೆ. ಒಂದು ಹೆಣ್ಣು ಅಂತಲೂ ಗೊತ್ತಿಲ್ದಲ್ಲ ಸರ್. ಸರ್ ಏನು ಕಾರಣ ಅಂತ ಅಂದರೆ, ಯಾವುದೋ ಹಿಂದೆ ಜಮೀನು ವಿಚಾರವಾಗಿ ಒಂದು ಅವರು ನನ್ನ ಮೇಲೆ ದ್ವೇಷ ಇಟ್ಕೊಂಡು ನನ್ನನ್ನೇ ಟಾರ್ಗೆಟ್ ಮಾಡಿಕೊಂಡು ನಾನು ಆನ್ ಡ್ಯೂಟಿಲಿದ್ದಾಗ ಇದೇ ಕಾರಣಕ್ಕೆ ಒಂದ್ಸರಿ ಗಲಾಟೆ ಆಗಿರೋದ್ರಿಂದ ಜನವರಿ ನಾಲ್ಕನೇ ಕೂಡ ಆರೋಪಿಗಳ ಮೇಲೆ ಎಫ್ I R ಆಗಿದೆ. ಎಫ್ I R ಆದರೂ ಕೂಡ ಅವ್ರ ಮೇಲೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಪೊಲೀಸ್ನವರು.
ಈ ಹಿಂದೆ ಮಂಜುನಾಥ್ ಹಾಗೂ ಯೋಧ ನಂಜುಂಡಸ್ವಾಮಿ ನಡುವೆ ಜಮೀನು ವಿಷಯಕ್ಕೆ ಗಲಾಟೆಯಾಗಿತ್ತು. ಜಮೀನು ವಿಚಾರ ನ್ಯಾಯಾಲಯ ಮೆಟ್ಟಿಲೇರಿ ಯೋಧನ ಕುಟುಂಬದ ಪರವಾಗಿ ತೀರ್ಪು ಬಂದಿತ್ತು. ಇದರಿಂದ ಅಸಮಾಧಾನಗೊಂಡಿರೋ ಮಂಜುನಾಥ್ ಯೋಧನ ಕುಟುಂಬಸ್ಥರಿಗೆ ತೊಂದರೆ ಕೊಡ್ತಿದ್ದಾರಂತೆ. ಗುಂಪು ಕಟ್ಕೊಂಡ್ ಬಂದು ದೊಣ್ಣೆ ಮಚ್ಚು ಹಿಡಿದು ಹಲ್ಲೆ ನಡೆಸಿದ್ದಾರೆ ಅಂತ ಆರೋಪಿಸಿದ್ದಾರೆ. ರಕ್ಷಣೆ ಕೋರಿ ಯೋಧ ನಂಜುಂಡಸ್ವಾಮಿ ಡಿಸಿ ಹಾಗೂ ಎಸ್ಪಿಗೂ ಪತ್ರ ಬರೆದಿದ್ದಾರಂತೆ.
ಏನಕ್ಕೆ ಅಂದರೆ ಸುಮ್ಮನೆ ಯಾವುದೋ ಒಂದು ಜಿದ್ದಿನ ಮೇಲೆ ಸರ್ ಬಂದು ಏಕಾಏಕಿ ನಮ್ಮ ಹೊಲದಲ್ಲಿ ಕೆಲಸ ಮಾಡ್ತಿದ್ದಾಗ ನಮ್ಮ ಆರ್ಮಿ ಹುಡುಗ ಮೇಲೆ ಗಲಾಟೆ ಮಾಡಿದ್ರು. ಅವನ್ನ ಬಿಡ್ಸೋಕ್ಕೆ ಅಂತ ನಾವು ಹೋದ್ವಿ, ಅವ್ನು ತಪ್ಪಿಸ್ಕೊಂಡ, ಹೋಗಪ್ಪ ನೀನು ತಪ್ಪಿಸ್ಕೊ ಅಂತ ನಾವು ಹೇಳಿದ್ವಿ. ಅವ್ನು ತಪ್ಪಿಸ್ಕೊಂಡು ಓಡೋದ ಸರ್. ನಾವು ಸಿಕ್ಕಿದ್ವಿ ಅಂದ್ಬಿಟ್ಟು ಏಕಾಏಕಿ ಹೆಂಗ್ ಬೇಕೋ ಹಂಗೆ ಹೆಣ್ಮಕ್ಳು ಅಂತ ನೋಡ್ದಾನೆ ತರ ಬರೀ ಹೆಂಗ್ ಬೇಕೋ ಹಂಗೆ ಹೊಡೆದವ್ರೆ ಸರ್. ದೊಣ್ಣೆಲಿ ಮಚ್ಚು ಎಲ್ಲ ತಗೊಂಬಂದಿದ್ರು ಸರ್. ಮಚ್ಚು ತಗೊಂಬಂದವರು ಇವ್ರನ್ನ ಓಡಿಸ್ಕೊಂಡು ಹೋದ್ರು, ನಮ್ಮ ಮಗನ್ನ ಓಡಿಸ್ಕೊಂಡು ಹೋದ್ರು. ನಮಗೆ ದೊಣ್ಣೆಲಿ ಹೊಡೆದ್ರು ಸರ್, ನನಗೆ ನಮ್ಮ ಯಜಮಾನ್ರಿಗೆ ಎಲ್ಲ.
ದೇಶ ಕಾಯುವ ಯೋಧನ ಕುಟುಂಬದ ಕಥೆಯೇ ಹೀಗಾದ್ರೆ ಇನ್ನು ಸಾಮಾನ್ಯ ಜನರ ಕಥೆಯೇನು? ಸುಖ ಸುಮ್ಮನೆ ಕಿರಿಕ್ ತೆಗೆದು ಯೋಧನ ಕುಟುಂಬಕ್ಕೆ ತೊಂದರೆ ಕೊಡ್ತಾ ಇರುವ ಗುಂಪಿಗೆ ಪೊಲೀಸರು ಇನ್ನಾದ್ರೂ ತಕ್ಕ ಪಾಠ ಕಲಿಸ್ತಾರ ಕಾದು ನೋಡ್ಬೇಕಿದೆ. ಮಹದೇವಸ್ವಾಮಿ, republic Kannada, Ramanagara.